ಬೇಸಿಗೆ ಬಂತಂದ್ರೆ ಸಾಕು ವನ್ಯಜೀವಿಗಳಿಗೆ, ಕಾಡು ಪ್ರಾಣಿಗಳಿಗೆ ನೀರಿನ ಅಭಾವಗಳು ಉಂಟಾಗ್ತವೆ. ಹಾಗಾಗಿ ಅದನ್ನ ಮನಗಂಡು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಈಗ ಒಂದು ಉತ್ತಮ ಕಾರ್ಯಕ್ಕೆ ಮುಂದಾಗಿರುವಂತದ್ದು. ಶಿವಮೊಗ್ಗದ ಹೊರವಲಯದಲ್ಲಿರುವಂತಹ ಸಿಂಹ ಮತ್ತು ಹುಲಿಧಾಮದಲ್ಲಿ 10 ಕೆರೆಗಳನ್ನ ಅಭಿವೃದ್ಧಿ ಪಡಿಸಲಾಗ್ತಾ ಇದೆ. ಸುಮಾರು 13 ಲಕ್ಷ ವೆಚ್ಚದಲ್ಲಿ 10 ಕೆರೆಗಳನ್ನ ಅಭಿವೃದ್ಧಿ ಪಡಿಸ್ತಿರುವಂತದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾನೀಗ ತೋರಿಸ್ತಾ ಇರುವಂತಹ ದೃಶ್ಯ ಏನಿದೆ, ಶಿವಮೊಗ್ಗದ ಹೊರವಲಯದಲ್ಲಿರುವಂತಹ ಸಿಂಹ ಮತ್ತೆ ಹುಲಿಧಾಮವಾಗಿರುವಂತಹ ತಾವರೆಕೊಪ್ಪದ ಆ ಮೃಗಾಲಯದಲ್ಲಿ ನಾನೀಗ ಇರುವಂತದ್ದು. ಈಗ ಕೆಲಸಗಳು ನಡೀತಾ ಇದೆ. 10 ಕೆರೆಗಳನ್ನ ಅಭಿವೃದ್ಧಿ ಪಡಿಸ್ತಿರುವಂತದ್ದು. ಬೇಸಿಗೆ ಸಮಯದಲ್ಲಿ ಸುಮಾರು ಏನು ಇಲ್ಲಿ ಕಾಡು ಪ್ರಾಣಿಗಳಿದಾವೆ, ಜಿಂಕೆಗಳಿರುವಂಥದ್ದು, ಹುಲಿ ಸಿಂಹಗಳಿರ್ಬೋದು, ಅಥವಾ ಅನೇಕ ಪ್ರಾಣಿಗಳು ಇರುವಂಥದ್ದು, ಪಕ್ಷಿಗಳಿರುವಂಥದ್ದು. ಹಾಗಾಗಿ ಬೇಸಿಗೆಯಲ್ಲಿ.